ಅಧ್ಯಕ್ಷರಾದಂತಹ ಎ ಕೆ ಮಣಿಯಾಣಿಯವರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಇದು ಆಟಿಡೊಂಜಿ ಕಾರ್ಯಕ್ರಮ. ಆಟಿಡೊಂಜಿ ಕಾರ್ಯಕ್ರಮವನ್ನು ಮಾತಾಡಬೇಕಿದ್ರೆ ಸಾಮಾನ್ಯವಾಗಿ ಅದಕ್ಕೆ ಸ್ವಲ್ಪ ಜನಪದ ಹಿನ್ನೆಲೆ ಗೊತ್ತಿರುವಂತಹ ವ್ಯಕ್ತಿಗಳಾಗಬೇಕು, ಅಥವಾ ಕೃಷಿ ಸಂಸ್ಕೃತಿಯ, ಈಗಲೇ ನಮ್ಮ ಉದ್ಘಾಟಕರು ಹೇಳಿದ ಹಾಗೆ ಕೃಷಿ ಸಂಸ್ಕೃತಿಯ ಅನುಭವ ಉಳ್ಳವರಾಗಬೇಕು. ಯಾಕಂದರೆ ಆಟಿ ಜನಪದದಲ್ಲೂ ಮಹತ್ವ ಇದೆ, ಹಾಗೆಯೇ ಕೃಷಿ ಸಂಸ್ಕೃತಿಯಲ್ಲೂ ಬಹಳ ಮಹತ್ವ ಇದೆ. ಕೃಷಿ ಸಂಸ್ಕೃತಿಯಲ್ಲಿ ಈವಾಗಲೇ ಎ ಕೆ ಮಣಿಯಾಣಿ ಹೇಳಿದ ಹಾಗೆ ಸಾಮಾನ್ಯವಾಗಿ ಆಟಿ ಈ ಜುಲೈ ನಾಲ್ಕನೇ ತಿಂಗಳು, ಮಿಥುನ ಕಳೆದು ಬರುವಂತಹ ತಿಂಗಳು ಕರ್ಕಡ. ಈ ಕರ್ಕಡದಲ್ಲಿ ಬಹಳ ಧಾರಾಕಾರ ಮಳೆ ಬರುವಂತಹ ಸಮಯ ಇದು. ಆ್ಯಕ್ಚುಲಿ ಈಗೆಲ್ಲ ಕಾಲಾವಸ್ಥೆಯಲ್ಲಿ ಬಹಳ ಬದಲಾವಣೆ ಆಗಿದೆ. ಮಳೆ ಯಾವಾಗ ಬರ್ತದೆ, ಬಿಸಿಲು ಯಾವಾಗ ಬರ್ತದೆ ಅಂತ ಹೇಳುವುದನ್ನು ನಮಗೆ ಈಗ ಊಹಿಸ್ಲಿಕ್ಕೆ ಆಗುವುದಿಲ್ಲ. ಅದರ ಫೋರ್ಕಾಸ್ಟಿಂಗ್ ಬಹಳ ಸಲ ತಪ್ಪಾಗುವುದು ಉಂಟು. ನಮ್ಮ ಹಿಂದಿನವರೆಲ್ಲ ಹೇಳ್ತಾ ಇದ್ರು, ಆಟಿಯಲ್ಲಿ ಅದು ಭಾರೀ ವರ್ಷಧಾರೆ ಸುರಿಯುವಂತಹ ಮತ್ತು ಮನೆಯಿಂದ ಹೊರಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲದಂತಹ ದಿನಗಳು, ಆ ತಿಂಗಳು ದಿನಗಳು ಹಾಗೆ ಇರ್ತದೆ ಅಂತೇಳಿ. ಹಾಗೇನೆ ಈಗ ಏಕೆ ಮಣಿಯಾಣಿ ಹೇಳಿದ ಹಾಗೆ ಕೃಷಿ ಕಾರ್ಯ ಚಟುವಟಿಕೆಗಳು ಮುಗ್ದಿರುವಂತಹ ಸಮಯ ಇದು. ಕೃಷಿ ಕಾರ್ಯ ಚಟುವಟಿಕೆ ಮುಗಿಯುವುದು ಅಂತ ಹೇಳಿದ್ರೆ ನಮ್ಮಲ್ಲಿ ಕೃಷಿಕರೇ, ನಾವೆಲ್ಲ ಹಿಂದೆ ಕೃಷಿಕರಾಗಿದ್ದವರು, ನಮ್ಮ ಹಿಂದಿನ ತಲೆಮಾರೆಲ್ಲ ಕೃಷಿಕರಾಗಿದ್ದವರು. ಬಹಳ ವರ್ಷದ ಬಹಳ ದೊಡ್ಡ ಚಟುವಟಿಕೆ ಅಂತ ಹೇಳಿದ್ರೆ ಕೃಷಿ ಚಟುವಟಿಕೆ. ಇವತ್ತಿನ ರಬ್ಬರು ಮತ್ತೆ ಕಂಗನ್ನ ದೃಷ್ಟಿಯಲ್ಲಿ ನಮಗೆ ಅನ್ನ ಅಂತ ಹೇಳ್ತೇವೆ ನಾವು. ಅನ್ನ ಅಂತ ಹೇಳಿದ್ರೆ ಅದು ಎಲ್ಲ ಆಹಾರವು, ಮುಖ್ಯವಾಗಿ ಭತ್ತದ ಕೃಷಿ. ಈ ಭತ್ತದ ಕೃಷಿ ಇದನ್ನ ನಾವು ಕೃಷಿ ಅಂತ ಹೇಳ್ಬೇಕಾದದ್ದು. ಹಾಗಾಗಿ ಭತ್ತದ ಕೃಷಿಯ ಸಂಸ್ಕೃತಿಯ ಹಿನ್ನೆಲೆ ಇಲ್ಲವರಿಗೆಲ್ಲ ಗೊತ್ತಿದೆ, ಸಾಮಾನ್ಯವಾಗಿ ಕರ್ಕಡ ಒಂದಾಗಬೇಕಿದ್ರೆ ನಾಟಿ ಕೆಲಸ ಮುಗ್ದಿರ್ತದೆ. ಅಲ್ಲಿ ಸಾಮಾನ್ಯವಾಗಿ ಅಲ್ಲಿ ಮನ ಒಂದಷ್ಟು ಬರ ಅಂದ್ರೆ ಕೊರತೆಗಳು ಬರುವಂತಹ ಎದುರಿಸುವಂತಹ ದಿನಗಳು. ಆ ಸಂದರ್ಭದಲ್ಲಿ ನಮಗೆ ಪ್ರಕೃತಿಯಲ್ಲಿ ಏನು ಸಿಗ್ತದೆಯೋ, ಈವಾಗಲೇ ಹೇಳಿದಾಗೆ ನೋಕಟೆ ಇರ್ಬೋದು, ತೊಜಂಕ್ ಇರ್ಬೋದು, ನಾವಲ್ಲಿ ಇಲ್ಲಿ ಇಲ್ಲಿ ಈಗಲೂ ಅದನ್ನ ಸಾಮಾನ್ಯವಾಗಿ ಉಪಯೋಗ ಮಾಡ್ತಾ ಇರ್ತೇವೆ. ತೊಜಂಕ್ ಇರ್ಬೋದು ಅಥವಾ ಕೆಸು ಇರ್ಬೋದು ಅಥವಾ ಈ ರೀತಿಯ ಅನೇಕ ತರಕಾರಿಗಳನ್ನ ಅಥವಾ ಸೊಪ್ಪು ಸದೆಗಳನ್ನ ಮೀನಾ ಹೇಳ್ತಾ ಇದ್ರು. ಈ ಸೊಪ್ಪುಗಳನ್ನ ಮಾತ್ರ ತಿಂತೇವೆ, ಅಂದ್ರೆ ಮುಂದಿನ ತಿಂಗಳಲ್ಲಿ ನಾವು ಅದನ್ನು ಉಪಯೋಗ ಮಾಡುವುದಿಲ್ಲ. ಆ ರೀತಿಯ ಕೆಲವು ಕ್ರಮಗಳನ್ನ ನಾವು ಉದ್ದಕ್ಕೂ ಜಾಡಿಸಿಕೊಂಡು ಬಂದಿದ್ದೇವೆ. ಹಾಗೇನೆ ಈ ಸೊಪ್ಪು ಮತ್ತೆ ಸೊದೆಗಳು, ನಾವೀಗ ಆಟಿ ಅಮಾವಾಸ್ಯೆ ಈಗ ಮೊನ್ನೆ ಮೊನ್ನೆ ನಾವು ಆಚರಿಸಿದ್ದೇವಲ್ಲ, ಆಟಿ ಅಮಾವಾಸ್ಯೆಗೆ ಜನಪದದಲ್ಲಿ ಅದರದ್ದೇ ಅಂತ ಒಂದು ಮಹತ್ವ ಇದೆ. ಅದರಲ್ಲೂ ತುಳುನಾಡಿನಲ್ಲಿ ನಾವು ಹಾಲೆ ಮರದ ಕಷಾಯವನ್ನು ಕುಡಿತೇವೆ. ಹಾಲೆ ಮರದ ಕಷಾಯವನ್ನ ಈಗ ವೈದ್ಯಕೀಯವಾಗಿ ಅತ್ಯಂತ ನೋ ರೋಗ ನಿರೋಧಕ ಶಕ್ತಿ ಇರುವಂತಹ ಒಂದು, ನಾವು ಒಂದು ಗುಟುಕು ಕುಡಿಯುವುದು ಅದು ವರ್ಷ ಪೂರ್ತಿ ನಮಗೆ ರೋಗ ನಿರೋಧಕ ಶಕ್ತಿಯನ್ನ ಕೊಡ್ತದೆ ಅಂತ ಹೇಳುವುದನ್ನ ನಮ್ಮ ಹಿರಿಯರು ಕಂಡುಕೊಂಡಿರುವಂತಹ ಸತ್ಯ ಅದು. ಅದನ್ನ ನಾವು ಇವತ್ತಿಗೂ ಸಹ ಆಚರಿಸ್ತಾ ಇದ್ದೇವೆ. ಇವತ್ತು ಆಟಿ ಹದಿನೆಂಟು ಅಂತ ಹೇಳೋದು ಬಹುಶಃ ನಮ್ಮ ತರವಾಡು ಮನೆಗಳಲ್ಲೆಲ್ಲ ಬಹಳ ಪ್ರಶಸ್ತವಾದಂತಹ ದಿನ. ನಮ್ಮ ಹಿರಿಯರನ್ನ, ಗತಿಸಿದ ಹಿರಿಯರಿಗೆ ನಾವು ಹೇಳ್ತೇವಲ್ಲ, ತರ್ಕೊಂಡು ಅಂತ ಹೇಳ್ತೇವಲ್ಲ, ನಮ್ಮ ಹಿರಿಯರಿಗೆ ಹೆಚ್ಚು ಕಡಿಮೆ ಹೆಚ್ಚಿನ ತರವಾಡುಗಳಲ್ಲಿ ಈ ಆಟಿ ಹದಿನೆಂಟಕ್ಕೆ ಬಳಸುವ ದಿನ. ಇವತ್ತು ಆದಿತ್ಯವಾರ ಬಹಳ ಒಳ್ಳೆಯ ದಿನ ಬಂದಿದೆ. ನಮ್ಮ ಗತಿಸಿದ ಹಿರಿಯರನ್ನ ನೆನಪು ಮಾಡಿಕೊಳ್ಳುವಂತಹ ದಿನ. ನಮ್ಮ ವೈದಿಕ ಸಂಸ್ಕೃತ ಸಂಸ್ಕೃತಿಯಲ್ಲಿ ಮಹಾಲಯ ಅಮಾವಾಸ್ಯೆ ಅಂತ ಒಂದಿದೆ. ಮಹಾಲಯ ಅಮಾವಾಸ್ಯೆಯಲ್ಲಿ ನಾವು ಅಲ್ಲಿ ಬೇರೆ ಬೇರೆ ತಿಥಿಗಳನ್ನು ಹದಿನಾಲ್ಕು ದಿನ ಹದಿನೈದು ದಿನದ ತಿಥಿಗಳಲ್ಲಿ ಬೇರೆ ಬೇರೆ ತಿಥಿಗಳನ್ನು ನೋಡಿಕೊಂಡು ನಮ್ಮ ಹಿರಿಯ ತಲೆಮಾರಿಗೆ ಒಂದು ಅಥವಾ ಎರಡು ತಲೆಮಾರಿಗೆ ಅಲ್ಲಿ ಪಿಂಡವನ್ನು ಅಥವಾ ಅವರಿಗೆ ಅವರಿಗೆ ಏನು ಶ್ರಾದ್ದ ಕ್ರಮ ಬೇಕು ಅದನ್ನು ಮಾಡ್ತಾರೆ. ಆದ ಆಚರಣೆ ಇಲ್ಲ ನಮ್ಮಲ್ಲಿ. ಮಹಾಲಯದ ಆಚರಣೆಯ ರೀತಿಯಲ್ಲೇ ನಾವು ಮಾಡ್ತಾ ಇರೋದು ಆಟಿ ಅಮಾವಾಸ್ಯೆ.